ಜನರನ್ನ ಒಮ್ಮೆಲೆ ಇಷ್ಟೊಂದು ಜನ ನೋಡೇ ಇರಲಿಲ್ಲ ಅನ್ಕೊಳ್ಳಿ Hanumantha ನ. ಸೊ ತುಂಬಾ ಜನ ನೋಡಿ ಇಷ್ಟಪಡ್ತಾರೆ, Hanumantha ನ ಸಪೋರ್ಟ್ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲ ಅಭಿಮಾನಿಗಳು ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ದಾರೆ. Hanumantha ನ ನೋಡಿ ಫುಲ್ ಖುಷಿ ಆಗ್ತಾರೆ, ಮೆಚ್ಚುಗೆನ ತಿಳಿಸ್ತಾರೆ. Hanumantha ಗೂ ಕೂಡ ಖುಷಿ ಆಗುತ್ತೆ, ಗಾಬರಿ ಕೂಡ ಆಗುತ್ತೆ, ಆಶ್ಚರ್ಯ ಕೂಡ ಆಗುತ್ತೆ, ಇಷ್ಟೊಂದು ಜನ ಬಂದ್ಬಿಟ್ಟಿದಾರಲ್ಲ ಅಂತ. ಸೊ ನೋಡಿದ್ರೆ ಏನು ವಿಚಾರ ಅಂದ್ರೆ ಒಂದು ಈ ಫಸ್ಟ್ ಟೈಮ್ ಅಂತ ಹೇಳ್ಬೋದು ಈ ರೀತಿ ಎಲ್ಲ ಜನ. ಲಾಸ್ಟಿಗೆ ಅಂದ್ರೆ ಇನ್ನೇನು ಎರಡು ದಿವಸ ಬಾಕಿ ಅಲ್ವಾ, ಎಲ್ರಿಗೂ ಕೂಡ ಎನ್ಕರೇಜ್ ಮಾಡೋಕೆ, ಚೀರ್ ಅಪ್ ಮಾಡೋಕೆ, ಕಂಟೆಸ್ಟೆಂಟ್ಸ್ ಗಳನ್ನ ಹುರಿದುಂಬಿಸೋಕೆ ಇದೀಗ ಅಭಿಮಾನಿಗಳೆಲ್ಲರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಎಲ್ಲರೂ ಕೂಡ ಖುಷಿ ಪಡ್ತಾರೆ ನಮ್ಮ ಕಂಟೆಸ್ಟೆಂಟ್ಸ್ ಗಳನ್ನೆಲ್ಲ ನೋಡಿ, ಎಲ್ಲರೂ ಕೂಡ ವಿಶಸ್ಗಳನ್ನ ತಿಳಿಸ್ತಾರೆ. ತುಂಬಾ ಜನ ಅಂದ್ರೆ Hanumantha ನ ಅಭಿಮಾನಿಗಳು ಪ್ರತ್ಯೇಕವಾಗಿ ಬರ್ತಾರೆ, ಭವ್ಯ ಅವರ ಅಭಿಮಾನಿಗಳು, ತ್ರಿವಿಕ್ರಮರ ಅಭಿಮಾನಿಗಳು. ಸೊ ಈ ರೀತಿ ಬಂದು ಚೀರ್ ಅಪ್ ಮಾಡ್ತಾರೆ, ವೋಟ್ ಫಾರ್ ಅಂತೆಲ್ಲ ತಿಳಿಸ್ತಾರೆ. ಯಾಕಂದ್ರೆ ವೋಟಿಂಗ್ ಲೈನ್ ಓಪನ್ ಆಗಿರುವಂತ ಕಾರಣ ವೋಟ್ಸ್ ಗಳನ್ನ ಮಾಡ್ತಾ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಇದು ಮಾಡ್ತಿರುವಂತದ್ದು. ಸೊ ಈ ರೀತಿ Hanumantha ನಿಗೂ ಕೂಡ ಖುಷಿ ಆಗುತ್ತೆ. Hanumantha ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾರೆ, ಇಷ್ಟೊಂದು ಜನರನ್ನೆಲ್ಲ ನೋಡಿ ಇಷ್ಟೊಂದು ಪ್ರೀತಿಯನ್ನ ಕೊಡ್ತಾ ಇದ್ದಾರಲ್ಲ, ಸೊ ಅವ್ರಿಗೂ ಕೂಡ ಖುಷಿಯಾಗಿರುತ್ತೆ ಆಬ್ವಿಯಸ್ಲಿ Hanumantha ನಿಗೆ. ಸೊ ಈಗ ನೋಡೋಣ, Hanumantha ನಿಜಕ್ಕೂ ಕೂಡ ಫೈನಲ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ, ಆದ್ರೆ ಫಸ್ಟ್ನೇ ಎರಡನೇ ಪ್ಲೇಸ್ ಸಿಗುತ್ತಾ, Hanumantha ನಿಗೆ ವೋಟ್ಸ್ಗಳು ಜಾಸ್ತಿ ಬರುತ್ತಾ, ಏನಾಗುತ್ತೆ ಅಂತ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ ವೈಲ್ಡ್ ಕಾರ್ಡ್ ಮೂಲಕ. ಬಿಗ್ ಬಾಸ್ ಮನೆಯೊಳಗಡೆ ಬಂದು ಇದೀಗ ಫೈನಲ್ ಎಂಟ್ರಿ ಕೊಟ್ಟಿದ್ದು ನಿಜಕ್ಕೂ ಕೂಡ.